ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ದಯವಿಟ್ಟು ಕ್ಷಮಿಸಿ, ಇವತ್ತು ಯಾವುದೇ ರೀತಿಯಾದಂಥ ಡಯಟ್ ಮಾಡೋಕ್ಕಾಗಿರಲಿಲ್ಲ. ಡಯಟ್ ಮಾಡಿದ್ದೀನಿ, ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ನಿನ್ನೆನೇ ಹೇಳಿದ್ನಲ್ವಾ ಮೋಹಿತ್ಗೆ ತಲೆನೋವಿತ್ತು ಅಂತ. ಸೊ ಅವನು ಇವತ್ತು ಸ್ಕೂಲ್ಗೆ ಹೋಗಿಲ್ಲ. ಇನ್ನು ನಮ್ಮ ಮನೆಯವ್ರಿಗೆ ಯಾಕೋ ಫುಲ್ ಆ್ಯಂಡ್ ಫುಲ್ ಹಲ್ಲು ನೋವು ಅಂತ ಅಂದ್ಬಿಟ್ಟು ಅವರು ರಜೆ ಹಾಕ್ಬಿಟ್ರು. ಯಾಕೋ ಈ 2 ಡೇಸ್ ಸ್ವಲ್ಪ ಸಿಕ್ಕಾಗಿತ್ತು ಫುಲ್ ಮನೇಲೆಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಇದಿರಲಿಲ್ಲ. ಅದಾದಮೇಲೆ ಇನ್ನು ತೇಜು ಹುಷಾರಾದ್ಲು, ಮೋಹಿತು ಕೂಡ ಹುಷಾರಾದ. ಅವರು ಹಾಸ್ಪಿಟ್ಲ್ಗೆಲ್ಲ ಹೋಗಿ ಬಂದು ಫುಲ್ ಸಾಯಂಕಾಲದಷ್ಟೊತ್ತಿಗೆಲ್ಲ ಹ್ಯಾಪಿಯಾಗಿ ಎಲ್ಲ ಚೆನ್ನಾಗಿದ್ದಾರೆ. ಈ ಮಕ್ಳಿಗೆ ಏನಾದರೂ ಒಂದು ಸ್ವಲ್ಪ ಹುಷಾರಿಲ್ಲ ಅಂದರೆ, ತಲೆನೋವು ಅದು ಇದು ಅಂದರೆ ಸ್ವಲ್ಪ ಭಯ ಆಗುತ್ತೆ. ಮೊನ್ನೆ ಬೇರೆ ತಲೆ ಸುತ್ತಿದ್ದು ಬಿಟ್ಬಿಟ್ಟಿದ್ದ ಅಂತ ಹೇಳಿದ್ರಲ್ವಾ, ಸೊ ಹಾಗಾಗಿ ಎಲ್ಲಾದರೂ ತಲೆಗೆ ಪೆಟ್ಟಾಯ್ತಾ ಇದೇ ಯೋಚನೆ ಓಡ್ತಾ ಇತ್ತು. ಆಮೇಲೆ ಈಗ ಸ್ವಲ್ಪ ಎಕ್ಸಾಮ್ಸ್ ಇರೋದ್ರಿಂದ ಸ್ಕೂಲ್ ಕಡೆಯಿಂದನೇ ಟೈಮ್ ಟೇಬಲ್ ಹಾಕಿ ಕೊಟ್ಟಿದ್ದಾರೆ. ಸೊ ಟೈಮ್ ಟೇಬಲ್ ಪ್ರಕಾರ 5ಗೆ ಎದ್ದೇಳಬೇಕು ಪಾಪ. ಮಾಮೂಲಿ 7 ಗಂಟೆ 7:30ಗೆ ಎದ್ದೊಳೋನು, ಈಗ ಸ್ವಲ್ಪ 5 ಗಂಟೆಗೆ ಎದ್ದೇಳೋದ್ರಿಂದ ನಿದ್ದೆ ಏನಾದರೂ ಕೆಟ್ಟಿ ಆ ಥರ ಆಗಿರ್ಬೋದು ಅಂತಂದ್ಬಿಟ್ಟು ಸ್ವಲ್ಪ ಟೆನ್ಷನ್ ಇತ್ತು ನನಗೆ. ಇವತ್ತು 5 ಗಂಟೆಗೆ ಎಚ್ಚರ ಆಗೋಯ್ತು. 5 ಗಂಟೆಯಲ್ಲೂ ಅಮ್ಮ ನಂಗೆ ನೈಟೆಲ್ಲ ನಿದ್ದೆನೇ ಬರ್ತಾ ಇಲ್ಲ, ನೈಟೆಲ್ಲ ಓಡಾಡ್ತಾನೆ ಇದ್ದ ಪಾಪ, ನಿದ್ದೆ ಬರ್ತಾ ಇಲ್ಲ ಅನ್ನ. ಇನ್ನು ನನಗೂ 5 ಗಂಟೆಗೆ ಎದ್ದವಳು ನಿದ್ದೆನೇ ಇಲ್ಲ ನನಗೂ. ಸೊ ಹಂಗಾಗಿ ನಾನು ಇನ್ನು ಇದು ಮಾಡೋಕ್ಕೆ ಹೋಗಿಲ್ಲ. ಸೊ ಡಯಟ್ ಅಂತೂ ನಾರ್ಮಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ ಬೆಳಗ್ಗೆ. ಇವತ್ತು ನಾನು ಮೇಯ್ನ್ ಇನ್ನೊಂದು ಏನಪ್ಪ ಅಂತಂದರೆ, ಟೈಮ್ ಟೇಬಲ್ ಪ್ರಕಾರ ಇವತ್ತು ನಾನು ಮಾಡೋಕ್ಕಾಗಿಲ್ಲ. 11, 11:30 ಆಗೋಯ್ತು. ಏನು ಮಾಡಿಬಿಟ್ಟೆ, ನಿನ್ನೆನೂ ಇದಿರ್ಲಿಲ್ವಲ್ಲ, ಸೊ ನಿನ್ನೆನೂ ಇದು ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಕೂಡ ಟೈಮ್ ಟೇಬಲ್ ಪ್ರಕಾರ ಕಷಾಯ ಗಿಷಾಯ, ಈಗ ಕಷಾಯ ಕುಡಿದೆ, ಬೆಳಗ್ಗೆ ವಾಂಗಿಬಾತ್ ಮಾಡಿದ್ನ. ಸೊ ರೆಸಿಪಿ ಕೂಡ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ. ಆ ಟೈಮ್ ಕರೆಂಟ್ ಹೋಗೋದು ಬರೋದು, ಯಾಕೋ ಒಂಥರ 2 ಡೇಸಿಂದ ಏನು ಅನ್ಕೊಳ್ಳೋದು ಆಗ್ತಾನೆ ಇಲ್ಲ ಅನ್ನೋ ಥರನೇ ಒಂಥರ ಅನ್ಕಂಫರ್ಟಲ್ಲಿ ಎಲ್ಲ ಅನ್ಕಂಫರ್ಟಬಲ್ ಆಗೇ ಇರ್ತಿತ್ತು. ಸೊ ಹಂಗಾಗಿ ಮಾಡೋಕ್ಕಾಗಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ. ನಾನು ಅನ್ಕೊತೀನಿ ಇನ್ನೊಂದು ಸ್ಟಿಚಿಂಗು, ಈ ಯುಗಾದಿ ಹಬ್ಬ ಬಂತಲ್ವ, ಇನ್ನಾಗಲೇ 15 ಡೇಸ್ಗಾಗೋಷ್ಟು ಎಲ್ಲ ತಂದು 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 ಕೊಡ್ತಾ ಇದ್ದಾರೆ. ಅರ್ಜೆಂಟ್ ಇರೋವೆಲ್ಲ ಅರ್ಜೆಂಟ್ ಹೊಲಿತಾನೆ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಅರ್ಜೆಂಟ್ ಇತ್ತು, ಸೊ ಅದನ್ನೆಲ್ಲ ಸ್ಟಿಚ್ ಮಾಡ್ತೆ. ಈಗಲೂ ಕೂಡ ವೀಡಿಯೋ ಮಾಡಿಬಿಟ್ಟು ಹೋಗಿ ಲೈನಿಂಗ್ ತಂದಿಟ್ಕೊಬಿಟ್ರೆ ಬೆಳಗ್ಗೆ ನನ್ಗೆ ಈಸಿ ಆಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ತೇಜುನ್ ಬಿಟ್ಟು ಬಂದು ಒಂದೆರಡು ಕಟ್ ಮಾಡಿಟ್ಬಿಟ್ರೆ ಸಾಯಂಕಾಲದಷ್ಟೊತ್ತಿಗೆ ಡಯಟ್ ಮಾಡ್ಕೊತ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇದು ಮಾಡಬೇಕು. ಸೊ ಹಿಂಗೆ ಹೋಗ್ತಾ ಇದೆ, ಹಂಗೂ ಅಪ್ಪು ಅಲ್ದಿರ ಹಿಂಗೆ ಡೌನು ಅಲ್ದಿರ ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಡೆಲ್ಲ ಇದು ಮಾಡ್ಕೊಂಡು ಡೇ ಫುಲ್ ಹೋಗ್ತಾ ಇದೆ ಸ್ನೇಹಿತರೆ. ಹಾಗೆ ವಿಷಯ ಹೇಳೋಣ, ನಾನು ಹಾಗೆ ಡೈಲಿ ಅದೇ ರೀಸನ್ ಹೇಳ್ತಾ ಇದ್ರೆ ನಿಮಗೂ ಬೇಜಾರಿರುತ್ತೆ. ಹಾಗೆ ಒಂದಿನ ಏನೂ ಹೇಳಿಲ್ಲ, ವಿಡಿಯೋ ಹಾಕಿಲ್ಲ ಅಂದರೂ ಕೂಡ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಇವತ್ತು ನನ್ನ ವೆಯ್ಟ್ ರಿವ್ಯೂಗಂತೂ ಸೂಪರ್ ಸೂಪರ್ ರೆಸ್ಪಾನ್ಸ್ ಸಿಕ್ಕಿದೆ. ಸೂಪರ್ ಆಗಿ ಕಮೆಂಟ್ಸ್ ಎಲ್ಲ ಮಾಡಿದ್ದೀರಾ.
ತುಂಬ ಖುಷಿ ಆಗುತ್ತೆ ನಿಜವಾಗ್ಲೂ. ಸುಮಾರಷ್ಟು ಜನ ಎಷ್ಟೊಂದು ಅಪ್ಡೇಟ್ ಮಾಡಿದ್ದೀರಾ, ವೆಯ್ಟ್ ಎಲ್ಲ ನಾನು ತುಂಬ ಕಡಿಮೆ ಆಗಿದ್ದೀನಿ, ಇಷ್ಟು ಕೆಜಿ ಕಡಿಮೆ ಆಗಿದ್ದೀನಿ, ಇಷ್ಟು ಕೆಜಿ ಕಡಿಮೆ ಆಗಿದ್ದೀನಿ ಅಂತ ತುಂಬ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ ಖಂಡಿತವಾಗ್ಲೂ ಹೋಪ್ ಅಂತೂ ಕಳ್ಕೊಳ್ಳೋದು ಬೇಡ, ಆರಾಮಾಗಿ ಮಾಡ್ತಾ ಹೋಗಿ. ವೆಯ್ಟ್ ಸ್ಟ್ರಕ್ ಆಗಿರೋರು ಕೂಡ ಹೋಪ್ ಕಳ್ಕೊಬೇಡಿ ಸ್ನೇಹಿತರೆ. ಸೊ ನಿನ್ನೆ ನಾನು ಹೇಳಿದ್ದೆ, ಕಮೆಂಟ್ಸಲ್ಲೆಲ್ಲ ಹೇಳಿದ್ದೆ ಮತ್ತು ಇದರಲ್ಲೂ ಹೇಳಿದ್ದೆ, ಒಂದು 2 ಡೇಸ್ ಚೆನ್ನಾಗಿ ಚೀಟ್ ಮೀಲ್ಸ್ ಮಾಡಿ ಒಂದು 1/4 ಕೆಜಿನೋ ಅರ್ಧ ಕೆಜಿನೋ ಜಾಸ್ತಿ ಆಗಿಬಿಟ್ಟು ಮತ್ತೆ ನಾರ್ಮಲ್ ಆಗಿ ಮಾಡ್ಕೊಂಡು ಹೋಗಿ, ಆವಾಗ ಅದು ನಾರ್ಮಲ್ ಆಗಿ ರೆಡ್ಯೂಸ್ ಆಗ್ತಾ ಹೋಗುತ್ತೆ, ಓಕೆನಾ? ಸುಮಾರಷ್ಟು ಜನ ಕೇಳ್ತಾ ಇದ್ರಿ. ಹಾಗೆ ಇನ್ನೊಬ್ಬರು ಸಿಸ್ಟರ್ ಇವತ್ತು ನನಗೂ ಸುಮಾರು ದಿನದಿಂದ ಅನ್ಕೊಂತಿದ್ದೆ, ನನಗೆ ಟೈಮ್ ಇರಲ್ಲ ಸ್ನೇಹಿತರೆ, ಶಾರ್ಟ್ಸು ಕೂಡ ಮಾಡಿ ಹಾಕ್ಬೇಕು, ಒಂದೊಂದ್ರ ಬಗ್ಗೆನೂ ಮಾತಾಡಿ ಹಾಕಿದಾಗ ನನಗೂ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ರೆವಿನ್ಯೂ ಒಂದು 1 ರೂಪಾಯಿ 2 ರೂಪಾಯಿ ಬರಲಿ, ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನಾನು ಕೂಡ ಅನ್ಕೊತೀನಿ. ಒಂದಿನ ಮಾಡಿ ಇದಂದರೆ ಯೂಟ್ಯೂಬ್ ಅಂದರೆ ನಾನು ಕರೆಕ್ಟಾಗಿ ಮಾಡಿಬಿಡ್ತೀನಿ, ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಆರಾಮಾಗಿ ಮಾಡ್ತೀನಿ. ನನಗೆ ಎಲ್ಲೋ ಶಾರ್ಟ್ಸ್ ವೀಡಿಯೋಸ್ಗಿಂತ ಲೆಂತಿ ವೀಡಿಯೋಸ್ ತುಂಬ ಇಷ್ಟ ನಂಗೆ, ಅದರಿಂದ ಸ್ವಲ್ಪ ಹೆಲ್ಪು ಕೂಡ ಆಗುತ್ತೆ. ಶಾರ್ಟ್ ವೀಡಿಯೋಸು ವೈರಲ್ ಆಗೋಕೆ ತುಂಬ ಕಷ್ಟ ಸ್ನೇಹಿತರೆ, ಅದರಿಂದ ಬರೋದು ಏನೂ ಇಲ್ಲ ಅಂದ್ಕೊಳ್ರಿ, ಆ ಥರ ಇರುತ್ತೆ. ಹಾಗಾಗಿ ನಾನು ಅದ್ರ ಕಡೆ ಸ್ವಲ್ಪ ಗಮನ ಹರಿಸ್ತಾ ಇಲ್ಲ ಅಷ್ಟೇ. ನೋಡೋಣ, ಮೇ ಬಿ ಫ್ಯೂಚರಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಒಬ್ರು ಸಿಸ್ಟರು ಸಜೆಸ್ಟ್ ಮಾಡಿದರು, thank you. ನಾನು ತುಂಬ ದಿನದಿಂದ ಅನ್ಕೊತಿದ್ದೆ, ಅದು ನನಗೆ ಡೇ ರೊಟೀನು ಒಂದೇ ಥರ ಇರಲ್ಲ, ಸ್ಟಿಚಿಂಗ್ ಇಲ್ಲದೆ ಇರೋವಾಗ ಓಕೆ ಮಾಡೋಣ ಅಂತ ಒಂದು 4-5 ದಿವಸ, 4-5 ದಿವಸದವರೆಗೂ ಇರಲ್ಲ ಸ್ನೇಹಿತರೆ, ಒಂದು 2 ಡೇಸ್ ಫ್ರೀ ಆಗಿರ್ತೀನ, ಅಟ್ಲೀಸ್ಟ್ ಒಂದು ಬ್ಲೌಸ್ ಆದರೂ ಇದ್ದೇ ಇರುತ್ತೆ. ಸೊ ಇವತ್ತು ಆರಾಮಾಗಿದ್ದೀನಪ್ಪ ಅಂತ ಅನ್ನೋಷ್ರೊಳಗೆ ಒಂದೇ ಸಲ ದಬ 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 ಅಂತ ಒಂದು 3-4 ಜನ ಕೊಟ್ಬಿಡ್ತಾರೆ. ನೆಕ್ಸ್ಟ್ 3-4 ಡೇಸ್ ಬ್ಯುಸಿ ಇರ್ತೀನಿ, ಅದಾಗೋಷ್ಟ್ರೊಳಗೆ ಇನ್ನೊಂದು ಯಾವುದಾದ್ರೂ 2 ಬರುತ್ತೆ, ಹಿಂಗೇ ಇರುತ್ತೆ ಸ್ನೇಹಿತರೆ. ಸ್ಟಿಚಿಂಗ್ ಸ್ವಲ್ಪ ಆರಾಮಾಗಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ, ಅದ್ರ ಬಗ್ಗೆ ಗಮನನೂ ಹರಿಸ್ಬೇಕಲ್ವ. ಸೊ ಹಂಗಾಗಿ ಸಾಕು ನನಗೆ ಲಾಂಗ್ ವೀಡಿಯೋಸ್ ಮಾಡಿಕೊಂಡು, ಈ ಒಂದು ವೀಡಿಯೋನ ಡೇ ಫುಲ್ಲು ಶೂಟ್ ಮಾಡಿಕೊಂಡು ಅದನ್ನು ಸಾಯಂಕಾಲ ಎಡಿಟ್ ಮಾಡಿ ಅದಕ್ಕೊಂದು ತಮ್ನೈಲ್ ಸೆಟ್ ಮಾಡಿ ಮಾಡೋಷ್ಟ್ರೊಳಗೆ ತುಂಬ ಇದಾಗ್ಬಿಡುತ್ತೆ. ಸೊ ಹಂಗಾಗಿನೇ ನೋಡೋಣ ಸಾಕು ಸದ್ಯಕ್ಕೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸುಮಾರು ಜನ ಕೇಳ್ತಾ ಇದ್ರಿ, ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಣ ಅಂದ್ಬಿಟ್ಟು, ನೀವು ಒಂದೇ ಟೈಮನ್ನ ಊಟ ಮಾಡೋದು ಅಂತ ಕೂಡ ಕೇಳ್ತಾ ಇದ್ರಲ್ವಾ. ಹೌದು, ನಾನು ಒಂದು ಟೈಮೇ ಊಟ ಮಾಡೋದು. ಆ ಒಂದು ಟೈಮು ಕೂಡ ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಊಟ ಮಾಡ್ತೀನಿ, ಓಕೆನಾ. ಏನೋ ಹಂಗೆ ಆಗ್ಬಿಟ್ಟಿದೆ ಸ್ನೇಹಿತರೆ, ಏನು ಮಾಡೋದು. ನನಗಂತೂ ನಿಜವಾಗ್ಲೂ ಒಂಚೂರು ಜಾಸ್ತಿ ತಿಂದರೂ ಹೋಗಿ ವಾಮಿಟ್ ಮಾಡ್ಬಿಡೋಣ ವಾಮಿಟ್ ಮಾಡ್ಬಿಡೋಣ ಅನ್ನೋ ಫೀಲೇ ಇರುತ್ತೆ. ಅಯ್ಯೋ, ನನ್ನ ನೆನ್ಸ್ಕೊಂಡ್ರೆ ಒಂದೊಂದು ಸಲ ಏನು ಕಾಮಿಡಿ ಪೀಸ್ ಅಲ್ವಾ ನಾನು ಅನ್ಕೊತೀನಿ ನಿಜ.
ಆ ಥರ ಅನ್ಸ್ಬಿಡುತ್ತೆ ನನಗೆ. ಅವಾಗೆಲ್ಲ ಹೆಂಗೆ ತಿಂತಿದ್ದೆ ಗೊತ್ತಾ, 4 ಸಲ 5 ಸಲ ಅಂದರೂ ತಿಂತಾ ಇದ್ದೆ. ಒಳ್ಳೆ ಅನ್ನ ಸಾಂಬಾರು ಇದ್ಬಿಟ್ಟಿದ್ರೆ ನಾನೀಗ ಅದ್ರಲ್ಲಿ ಕಾಲು ಭಾಗ ಕೂಡ ತಿನ್ನಲ್ಲ ಊಟ. ಅಂದರೆ ಬಾಡಿ ಅಡಾಪ್ಟ್ ಆಗಿಬಿಟ್ಟಿದೆ ಡಯಟ್ಗೆ, ಚೆನ್ನಾಗಿ ಹೋಗ್ತಾ ಇದೆ ಅಲ್ವಾ. ಈಗ ನಾನು ಫುಲ್ ಡೇ ನಾನೇನು ಒಂದು ಟೈಮ್ ಊಟ ತಿಂದೇ ಇರಲ್ಲ, ನಿಮಗೆ ಗೊತ್ತಲ್ವ ನನ್ನ ಡೇ ರೊಟೀನ್ ಹೆಂಗಿರುತ್ತೆ ಅಂತ. 3 ಲೀಟರ್ ವಾಟರ್ ಕುಡಿತೀನಿ, ಕಾಲು ಲೀಟರಷ್ಟು ಕಷಾಯ ಒಂದೊಂದು ದಿನ 2 ಟೈಮ್ ಕುಡಿತೀನಿ, ಒಂದೊಂದು ದಿನ ಒಂದು ಬೆಳಗ್ಗೆ ಒಂದು ಟೈಮ್ ಕುಡಿತೀನಿ. ವೆಜಿಟೇಬಲ್ ಜ್ಯೂಸ್ ಕೂಡ ಕಾಲು ಲೀಟ್ರ್ ಕುಡಿತೀನಿ, 250 ml ಅಲ್ವಾ ಅದು ಗ್ಲಾಸು, ಅದು ಕುಡಿತೀನಿ. ಮಧ್ಯ ಮಧ್ಯದಲ್ಲಿ ಈ ನಡುವೆ ಡೈಲಿ ಒಂದು ಒಂದು ಇಡೀ ಕಡಲೆ ಬೀಜ ತಿನ್ನೋದು ಕಲ್ತ್ಕೊಬಿಟ್ಟಿದ್ದೀನಿ. ಹುರಿದಿಟ್ಟಿರ್ತೀನ, ಅವ್ರಿಗೆ ನಮ್ಮ ಮನೆಯವ್ರಿಗೆ ಬೇಕಾಗುತ್ತಲ್ವ, ಹುರಿದಿಟ್ಟಿದ್ದೀನ, ಅವ್ರು ತಿಂದಾಗ ನನಗೆ ಅದು ಸ್ವಲ್ಪ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ಅದನ್ನು ಸ್ವಲ್ಪ ತಿನ್ಕೊತೀನಿ. ಸ್ವೀಟ್ ಅಂತೂ ಫುಲ್ ಆ್ಯಂಡ್ ಫುಲ್ ಕಟ್ ಮಾಡಿಬಿಟ್ಟಿದ್ದೀನಿ. ನಿಜ ನನಗೆ ಸ್ವೀಟ್ ಕ್ರೇವಿಂಗ್ಸ್ ಎಲ್ಲ ಇಲ್ಲ. ಆವಾಗಲೂ ಕೂಡ ನನಗೆ ಅದೊಂದು ಬ್ಲೆಸ್ಸಿಂಗು. ಆವಾಗಿಂದ ನಾನೇನು ಸ್ವೀಟ್ ಎಲ್ಲ ತಿನ್ನಬೇಕು ಅಂತಲೂ ಏನು ಇರ್ತಾ ಇರಲಿಲ್ಲ. ಸೊ ಸ್ವೀಟ್ ಅಂತೂ ಯಾರಾದರೂ ಬಲ್ವಂತ, ಇನ್ನು ಈ ದಸರಾ ಟೈಮಲ್ಲಿ ಸ್ವೀಟ್ ಬಾಕ್ಸಸ್ ಬರುತ್ತಲ್ಲ, ಅದರಲ್ಲಿ ನನ್ನ ಫೇವ್ರೇಟ್ ಸೋನ್ ಪಾಪಡಿ, ಅದನ್ನು ತಿನ್ನಬೇಕು ಅನಿಸುತ್ತೆ. ನೋಡಿದಾಗ ಯಾವುದಾದ್ರೂ ಒಂದು 10 ಐಟಮ್ ಇದ್ದಾಗ ಆಸೆ ಆಗುತ್ತಲ್ವ ತಿನ್ನೋದು. ಹಂಗೆ ಮೇ ಬಿ ಹೋದ ದಸರಕ್ಕೆ ನಾನೇನು ಡಯಟ್ ಸ್ಟಾರ್ಟ್ ಮಾಡಿರಲಿಲ್ಲ, ಫುಲ್ ಬಿಟ್ಬಿಟ್ಟಿದ್ದೆ, ಚೆನ್ನಾಗಿ ತಿಂದಿದ್ದೆ. ಈ ದಸರಾಲಿ ಮೇ ಬಿ ಮೇಂಟೆನೆನ್ಸಲ್ಲಿ ಇರ್ಬೋದು. ಹಾಗೆ ಒಂದೇ ಟೈಮೇ ಊಟ ತಿನ್ನೋದು. ಈ ಮಧ್ಯಾಹ್ನ ಒಂದು 2 ಗಂಟೆ 3 ಗಂಟೆ ಟೈಮ್ಗೆ ಏನಾದರೂ ಒಂದು ಸ್ನ್ಯಾಕ್, ಫ್ರೂಟ್ ಏನಾದರೂ ತೊಗೊಂಡೇ ತೊಗೊತೀನಿ. ಫ್ರೂಟ್ ಏನು ಇಲ್ವಾ ಕಡಲೆ ಬೀಜ ತೊಗೊತೀನಿ. ಈಗ ಮತ್ತೆ ಸೂಪ್ ತಗೋಬೇಕು. ಸೊ ಇವತ್ತು ಆಗಿಲ್ಲ ಸ್ನೇಹಿತರೆ, ನಾನು ಕಡಲೆ ಬೀಜ ತಿಂದು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಇತ್ತು, ಅಮ್ಮ ಸ್ವಲ್ಪ ಇದು ಕಟ್ ಕಳಿಸಿದ್ರು, ಸ್ವೀಟ್ ಕಾರ್ನು, ಅದನ್ನು ಬೇಯಿಸಿ ಅದನ್ನೇ ತಿಂದು ಸುಮ್ಮನೆ ಆದೆ ನಾನು. ಇನ್ನು ಗೆಣಸಿದೆ, ಪಪ್ಪಾಯ ಇದೆ. ಡಯಟ್ ನಾನು ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾ ಇದ್ದೀನಿ, ನಾಳೆ ಪಪ್ಪಾಯ ಕಟ್ ಮಾಡೋಣ, ನಾಳಿದ್ದು ಗೆಣಸು ಬೇಯಿಸೋಣ, ನನಗೂ ವೀಡಿಯೋದಕ್ಕೂ ಸರಿ ಹೋಗುತ್ತೆ ಅಂತ. ಸೊ ಹಂಗೆ ಹೋಗ್ತಾ ಇದೆ. ನಾಳೆಯಿಂದ ಸ್ವಲ್ಪ ಸ್ಟ್ರಿಕ್ಟಾಗಿ ಅದು ಸ್ಟಿಚಿಂಗು ಇತ್ಲಾಗೆ ಡಯಟು ಬ್ಯಾಲೆನ್ಸ್ ಮಾಡ್ಕೊತ ಎರಡನ್ನೂ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ಇನ್ನು ಮನೇಲಿ ಇಬ್ಬರು, ನನ್ನ ಮಗ ನನ್ನ ಹಸ್ಬೆಂಡು ಇಬ್ಬರು ಮನೇಲಿದ್ರ, ಸೊ ಹಂಗಾಗಿ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಫುಡ್ಡು ಕೂಡ ಹಾಗೆ ತಗೋಬಿಟ್ಟೆ. ಒನ್ ಟೈಮ್ ತೊಗೊತೀನಿ. ನೈಟು ಸೂಪು, ಲೈಟ್ ಫುಡ್ಡು ಸ್ನೇಹಿತರೆ, ಯಾವಾಗಲೇ ಆಗಲಿ ನೈಟು ನೀವು ಊಟ ತಿನ್ನೋದು 6 ಗಂಟೆಗೆ ಇರಬೇಕು. ಅದಾದಮೇಲೆ 6 ಗಂಟೆ ಆದಮೇಲೆ ನೀವು ಲೈಟ್ ಫುಡ್ ಅನ್ನೋದೇ ತೊಗೊಳ್ಳಿ, ಓಕೆನಾ? ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ಈ 23 kg, ಅಕ್ಕ ನೀವು ಹೆಂಗೆ 23 kg ಅಂತ ಕೇಳ್ಬೋದು ಅಲ್ವಾ? ನಾನು ಇಷ್ಟು ದಿನ ಥಿಂಕೇ ಮಾಡಿರಲಿಲ್ಲ ಅದನ್ನು. 23 kg ನಾನು ವೆಯ್ಟ್ ಲಾಸ್ ಮಾಡಿದ್ದೀನಿ, ಯಾಕೆ 18 18 ಅಂತ ಇದ್ದೀನಿ ಅಂತ. ಆ್ಯಕ್ಚುಲಿ ನನ್ನ ವೆಯ್ಟ್ ಪ್ರಕಾರ ನೋಡಿಕೊಂಡ್ರೆ ನಾನು ಈಗ ಸದ್ಯಕ್ಕೆ 18.5 kg ಕಡಿಮೆ ಆಗಿದ್ದೀನಿ. 89ರಿಂದ 70.5ಗೆ ಬಂದಿದ್ದೀನಲ್ವಾ? ಸೊ ಈ ಒಂದು ಲೆಕ್ಕದಲ್ಲಿ ನೋಡಿಕೊಂಡ್ರೆ ನಾನು ವೆಯ್ಟ್ ಲಾಸ್ ಆಗಿರೋದು 18.5ನೇ. ಇನ್ನು 23 ಅಂತ ಹೆಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ನಿನ್ನೆ ವಿಡಿಯೋದಲ್ಲೂ ಹೇಳಿದ್ದೆ, ಮೇ ಬಿ ಅದು ಕನ್ಫ್ಯೂಸ್ ಆಗಿರ್ಬೋದು.
ನಾನು ಒಂದ್ಸಲ ಕ್ಲಿಯರ್ ಮಾಡೋಣ ಅಂತ ಅಂದ್ಬಿಟ್ಟು. ಫಸ್ಟ್ ಏನಪ್ಪ ಅಂತಂದ್ರೆ, ನಾನು 89 ಇದ್ನ, 89 ಇಂದ 75 ಬರೋಷ್ಟ್ರೊಳಗೆ 14 kgs loss ಆಗಿದ್ದೆ. 75, 74 ಕೂಡ ನೋಡಿದ್ದೆ. ನಾನು 75 ಅಂತಾನೆ ಕನ್ಸಿಡರ್ ಮಾಡ್ತೀನಿ. 75 ಹೋಗಿದ್ನ, ಆ 14 kgs ಆಗಿದ್ದೆ. ಮತ್ತೆ ನಾನು ಏನ್ ಮಾಡ್ಕೊಬಿಟ್ಟೆ, 14 kgs loss ಆಗಿದ್ನ. ಮತ್ತೆ ಏನಾಯ್ತು, ಮತ್ತೆ ಒಂದು 4 ಮಂತ್ಸ್ ಡಯಟ್ ಮಾಡೋದೆಲ್ಲ ಬಿಟ್ಬಿಟ್ಟು ಫುಲ್ ಮತ್ತೆ ಅದೇ ಹಳೆ ಡಯಟ್ ತರಾನೇ, ಸಾರಿ ಹಳೆ ಊಟದ ಪದ್ಧತಿನೇ, ಆಹಾರ ಪದ್ಧತಿನೇ ಕಂಟಿನ್ಯೂ ಮಾಡೋದ್ರಿಂದ ಒಂದು 4 ತಿಂಗಳಲ್ಲಿ ಒಂದು 4-4.5 kg ಜಾಸ್ತಿ ಆಗ್ಬಿಟ್ಟೆ. ಮತ್ತೆ ಎಷ್ಟಾಯ್ತು, 79 ಆಯ್ತು. ಮತ್ತೆ ನಾನು ಆ 79ರಿಂದ ಈಗ 70.5 ಅಂದ್ರೆ ಹೆಚ್ಚು ಕಡಿಮೆ 9 kg ಕಡಿಮೆ ಮಾಡ್ಕೊಂಡಂಗೆ. 9, 8, 8 kg ಕಡಿಮೆ ಆದಂಗೆ. ಈ 8 14 ಎಷ್ಟಾಯ್ತು, 22, 23 kg ಕಡಿಮೆ ಆದಂಗಲ್ವಾ. ಸೊ ನಾನಲ್ವಾ, ಹೌದಲ್ವಾ, ನಾನು ಟೋಟಲಿ ವೆಯ್ಟ್ ಲಾಸ್ ಮಾಡಿದ್ದೀನಲ್ವಾ ಅನ್ಕೊಂಡೆ. ಬಟ್ ಆದ್ರೂ ಲೆಕ್ಕ ನನಗೆ 18.5ನೇ ಇರಲಿ. ಸೊ ಯಾವತ್ತು 69 kgಗೆ ಬರ್ತೀನೋ ಆವತ್ತಂತೂ ನಾನು ಸೆಲೆಬ್ರೇಷನ್ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಆವತ್ತು ನಾನು ಒಂದು ಫ್ರಾಕ್ ಹೊಲ್ದಿದ್ನಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹೊಲ್ದು, ಅದು ಅಟ್ರ್ ಫ್ಲಾಪ್ ಆಗಿತ್ತು, ಮತ್ತೆ ಆಲ್ಟ್ರೇಷನ್ ಮಾಡ್ಕೊಂಡು ಸೂಪರಾಗಿ ಬಂದು ಆ ಫ್ರಾಕ್ ಅವತ್ತು ಹಾಕ್ಕೊಂಡು ಸೂಪರಾಗಿ ರೆಡಿಯಾಗಿ ಒಂದು ಸೆಲೆಬ್ರೇಷನ್ ವಿಡಿಯೋ ಮಾಡೋಣ ಅಂತ ಪ್ಲಾನಲ್ಲಿದ್ದೆ. ಮೇ ಬಿ ನೆಕ್ಸ್ಟ್ ವೀಕ್ ಆಗ್ಬೋದು. ನೆಕ್ಸ್ಟ್ ಸಂಡೇಗೂ ಕೂಡ 69 ನೋಡಿರ್ತೀನಿ, 69 ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ. ಆಚೆ ನೆಕ್ಸ್ಟ್ ವೀಕ್ ಆದರೂ ಓಕೆ. ಇನ್ನೊಂದು 2 ವೀಕ್ಸಲ್ಲಂತೂ 69 ರೀಚ್ ಆಗಲೇಬೇಕು ಅಂದ್ಕೊಂಡಿದ್ದೀನಿ. ಆದಾಗ ಮಾತ್ರ ಖಂಡಿತವಾಗ್ಲೂ ಇದು ಮಾಡ್ತೀನಿ. ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಬರೀ ಡಯಟ್ ವ್ಲಾಗ್ ನೋಡಿ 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 ನಿಮಗೂ ಸ್ವಲ್ಪ ಇದಾಗಿರುತ್ತಲ್ವ. ಸೊ ನನ್ನ ಬಗ್ಗೆ ನಾನು ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ದಂಗೆ ಒಂದು ವಿಡಿಯೋನು ನನಗೂ ಒಂದು ವಿಡಿಯೋ ಹಾಕಿ ಬಂದಂಗೆ ಇರುತ್ತೆ. ಸೊ ನೀವು ಅಟ್ಲೀಸ್ಟ್ ಒಂದು 2 ನಿಮಿಷ ನೋಡಿದ್ರೆ ನನಗೂ ಎಲ್ಲ ಒಂದು ಕಡೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು. ಇನ್ನೇನಿಲ್ಲ ಸ್ನೇಹಿತರೆ, ಇಷ್ಟೇ. ಡಯಟ್ ಮಾಡೋಕ್ಕಾಗಿಲ್ಲ, ಆದರೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಬಂದೆ. ತುಂಬ ಚೆನ್ನಾಗಿ ಹೋಗ್ತಿದೆ ಡಯಟ್ ಅಂತೂ, ಸ್ಟಿಚಿಂಗು ಚೆನ್ನಾಗಿ ಹೋಗ್ತಿದೆ. ಇದೇ ಈ 2 ಡೇಸಲ್ಲಿ ಮಕ್ಕಳಿಗೆ ಹಸ್ಬೆಂಡ್ಗೆ ಸ್ವಲ್ಪ ಹುಷಾರು ತಪ್ಪಿದ್ದಕ್ಕೆ ನಾನು ಅಂತಿದ್ದೆ, ನೀವು 3 ಜನ ಏನು ಹಿಂಗೆ ಹುಷಾರು ತಪ್ಪಿಡ್ತೀರಾ, ನಾನು ನೋಡ್ರಿ ಏನು ಸ್ಟ್ರಾಂಗ್ ಅಂದ್ಕೊಂಡೆ. ಲಾಸ್ಟ್ ಟೈಮ್ ಕೂಡ ಅಷ್ಟೇ, ಹಳೆ ಮನೇಲಿದ್ದಾಗ ಕೆಲ್ಸಕ್ಕೆ ಹೋಗ್ತಿದ್ದೆ ಅಂತ ಹೇಳಿದ್ನಲ್ಲ ಒಂದು 15 ಡೇಸಲ್ಲಿ. ಆ 15 ಡೇಸ್ ನಾನು ಕೆಲ್ಸಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆ ಕೆಲ್ಸಕ್ಕೆ ಹೋಗಿದ್ದು ಫುಲ್ ಹುಷಾರು ತಪ್ಪಿಟ್ರು ಮನೇಲಿ. 3 ಜನನೂ ಜ್ವರ ಬಂದ್ಬಿಡೋದಾ, ಒಬ್ಬೊಬ್ರೆ ಒಬ್ಬೊಬ್ರೆ ಕ್ಯೂರ್ ಆಗ್ತಿದ್ದಾರೆ. ನಾನು ಬೇರೆ ಸ್ಟಾರ್ಟಿಂಗ್ ಸೇರ್ಕೊಂಡಿದ್ನಲ್ಲ, ಆ 15 ಡೇಸ್ ನಂಗೆ ಒಂದು 15 ಇಯರ್ಸ್ ಅಂದಂಗೆ. 15 ದಿವಸ ಕೆಲ್ಸಕ್ಕೆ ಹೋಗಿದ್ದು 15 ವರ್ಷದ ಥರ. ಸಾಕು ಗಾರ್ಮೆಂಟ್ಸ್ ಆವಾಸ ಅನ್ಸ್ಬಿಡ್ತು ನನಗೆ.
ನಾನೇ ಅನ್ಕೊಂಡೆ ಯಾಕೆ ಬೇಕು, ಹಂಗೋ ಹಂಗೋ ಹಿಂಗೋ ಒಂದು 6 ತಿಂಗ್ಳಿಗೆ ಒಂದು ಯೂಟ್ಯೂಬ್ ಪೇಮೆಂಟ್ ಬರುತ್ತೆ, ಹಂಗೋ ಹಿಂಗೋ ಒಂದು ಬ್ಲೌಸ್ ಹೊಲ್ಕೊಂತೀನಿ, ಬರೋ 200-300 ರೂಪಾಯಲ್ಲಿ ಹೆಂಗೋ ಆಗೋಗುತ್ತೆ, ಯಾಕೆ ಇಲ್ಲಿ ಬಂದು ಒದ್ದಾಡಬೇಕು ಅಂತ ತುಂಬ ಆಮೇಲೆ ಯೋಚನೆ ಮಾಡಿ ಹಸ್ಬೆಂಡ್ ಬೈದರು, ನಿನಗೆ ಬೇಡ, ನಿನ್ಗಿದು ಬೇರೆ ಟ್ಯಾಲೆಂಟ್ ಇದೆ, ನೀನು ಯಾಕೆ ಅದನ್ನ ಇದು ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ಯಾ, ನೀನು ಮನೇಲಿ ಆರಾಮಾಗಿರು, ಮನೇಲಿ ಸ್ಟಿಚಿಂಗ್ ಮಾಡಿಕೊಂಡು ಆರಾಮಾಗಿರು ಅಂತ. ಸೊ ಅವಾಗ ನಾನು ಇದನ್ನ ಏನೇ ಕೇಳ್ತಾ ಇದ್ದೀನಿ ಅಂತಂದರೆ, ನಾನು ಹೆಂಗೆ ಅಂದರೆ ಒಂದು ಟಾಪಿಕ್ ಮಾತಾಡ್ತಾ ಇರ್ತೀನಿ, ಇನ್ನೊಂದು ಟಾಪಿಕ್ ಬಂತ ಮುಂದಿನ ಟಾಪಿಕ್ ಮರ್ತೋಗ್ಬಿಟ್ಟು ಹಿಂದಿನ ಟಾಪಿಕ್ ಮರ್ತೋಗ್ಬಿಟ್ಟು ಆ ಟಾಪಿಕ್ನೇ ಕಂಟಿನ್ಯೂ ಮಾಡ್ಕೊಂಡು ಇನ್ನೊಂದು ಇನ್ನೊಂದು ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ. ಸುಮಾರು ಸಲ ಅಬ್ಸರ್ವ್ ಮಾಡ್ಕೊತೀನಿ ನನಗೆ ನಾನು. ಸೊ ನಾನು ಹಂಗೆ ಅನ್ಕೊತೀನಿ. ಆವಾಗ ಜ್ವರ ಬಂದಿತ್ತಲ್ವ, 3 ಜನ ನಮ್ಮ ಮನೆಯವ್ರಂತೂ ಏಕ್ದಮ್ ಪಾಪ ಸುಮಾರು ಒಂದು 5-6 kg weight loss ಆಗ್ಬಿಟ್ರು. ಮಕ್ಕಳು ಹುಷಾರು ತಪ್ಪಿಬಿಟ್ಟು ಆಮೇಲೆ ಇದಾಗ್ಬಿಟ್ರು, ಸಿಕ್ಕಾಗ್ಬಿಟ್ರು. ಅವ್ರು ಬೇಗ ಹುಷಾರಾಗ್ಬಿಟ್ರು. ನಮ್ಮ ಮನೆಯವ್ರು ಸುಮಾರು ದಿನ ರಜೆ ಹಾಕ್ಬಿಟ್ಟಿದ್ರು. ಸೊ ಅವಾಗ ಅವ್ರ ಜೊತೆ ಎಲ್ಲ ಇದ್ದೀನಿ, ಒಂದು ಚೂರು ಹುಷಾರು ತಪ್ಪಿಲ್ಲ. ಅವ್ರು ಎಷ್ಟು ಸಲ ಅಂದರು ನನ್ನ ಹಸ್ಬೆಂಡ್ ಅಂತೂ, ಮೀನು ನೀನು ಮಾಡಿರೋ ಡಯಟಿಂದಾನೇ ಕಣೆ ನಿನ್ಗೇನು ಕಾಯಿಲೆ ಬರೋಲ್ಲ ಈಗಲೂ ಅಂತಾರೆ. ಗ್ರೇಟ್ ಮೇನು ನೀನು, ಒಂದು ಚಳಿ ಜ್ವರ ನೆಗಡಿ ಕೆಮ್ಮು ಏನೂ ಬರಲ್ಲ. ಲಾಸ್ಟ್ ಟೈಮ್ ಕೆಮ್ಮು ಬಂದಿತ್ತಲ್ಲ ಅವಾಗ ಕೂಡ ಅಷ್ಟೇ ಸ್ಟ್ರಾಂಗಾಗೆ ಅಯ್ಯೋ ಹುಷಾರು ತಪ್ಪಿದೆ ಅನ್ನೋ ಥರನೇ ಇರ್ತಾ ಇರಲಿಲ್ಲ. ಸ್ಟಿಚಿಂಗು ಅದು ಇದು ಮಾಡ್ಕೊಂಡು ನಾನೊಂಥರ ಆ್ಯಕ್ಟಿವ್ ಆಗಿರ್ತೀನ. ಸೊ ಹಂಗಾಗಿ ಅವ್ರು ಅಂತಾರೆ, ನಿನ್ನ ಡಯಟ್ ಯಾವುದೇ ಕಾರಣಕ್ಕೂ ಬಿಡಬೇಡ ಯಾರೇನೇ ಅಂದರು, ಯಾಕಂದ್ರೆ ಅವ್ರಿಗೆ ಅದರಿಂದ ತುಂಬ ಇದಿದೆಯಲ್ವಾ. ನನಗೆ ನಿಜ ಸಖತ್ ಖುಷಿ ಆಗುತ್ತೆ, ನೀನು ತುಂಬ ಹೆಲ್ದಿಯಾಗಿ ಹಿಂಗೆ ಇರ್ಬೇಕು ಯಾವಾಗಲೂ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಅಂದರೆ ನಾವು ಹೆಲ್ತಿ ಡಯಟ್ ಮಾಡೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳಕ್ಕೆ ಬಂದೆ ಎಕ್ಸಾಂಪಲ್ ಸಮೇತ. ಸೊ ಅವ್ರು 3 ಜನ ಇದಾದರೂ ಕೂಡ ನನಗೆ ಯಾವಾಗಾದರೂ ರೇರಾಗಿ ಈ ನಡುವೆ ಅಂತ ಫುಲ್ಲು ಕೂಲ್ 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 ಆಗಿಬಿಟ್ಟಿದ್ದೀನಿ. ಮಕ್ಕಳ ಮೇಲೆ ಕೋಪ ಮಾಡ್ಕೊಳ್ಳಲ್ಲ, ಬೈಯಲ್ಲ. ಮೊನ್ನೆ ಒಂದು ಸ್ವಲ್ಪ ಮೋಹಿತ್ ಮೇಲೆ ಸ್ವಲ್ಪ ಬೈದಿದ್ದು ಕೈ ಮಾಡಿದ್ದು ಉಂಟು. ಒಂದೊಂದ್ಸಲ ಅಂದರೆ ಅದು ಇವಾಗ ತುಂಬ ಫೀಲ್ ಆಗ್ಬಿಡುತ್ತೆ. ಆವಾಗೆಲ್ಲ ಸ್ವಲ್ಪ ತುಂಬ ರಗಡಾಗಿದ್ದೆ, ಸ್ವಲ್ಪ ಗದ್ರು ಹೇಳ್ತಿಲ್ವಾ, ದಪ್ಪ ಇದ್ದಾಗ ನಮಗೆ ಗೊತ್ತಿಲ್ದಿರಂಗೆ ಫ್ರಸ್ಟ್ರೇಷನು, ಸುಮ್ಮ ಸುಮ್ಮನೆ ಸಿಡ್ಕೊಳ್ಳೋದು, ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳೋದು, ಸುಮ್ಮ ಸುಮ್ಮನೆ ಬೈಕ್ ಬಂದಂಗೆ ಬೈದ್ಬಿಡ್ತಿದ್ದೆ ಮಕ್ಕಳನ್ನ. ಅವ್ರು ಬೈಯೋರು ನಮ್ಮ ಮನೆಯವರು, ಮಕ್ಕಳು ನೋಡಿ ನಿನ್ಗೆ ಹೆಂಗಾದ್ರೂ ಬೈಯಕ್ಕೆ ಮನ್ಸು ಬರುತ್ತೋ ಅಂತ. ಅಮ್ಮಂದಿರು ಹಂಗೆ. ನನ್ನ ಮನೇಲಿ ಫುಲ್ ಡೆಡ್ ಆಪೋಸಿಟ್. ಅವ್ರ ಅಪ್ಪ ಅಂತೂ ಮಕ್ಕಳನ್ನ ಒಂದೇಟು ಹೊಡಿಯಲ್ಲ, ಅಷ್ಟು ಮುದ್ದಾಗಿ ನೋಡ್ಕೊತಾರೆ. ನಮ್ಮ ಮನೇಲಿ ಏನಾದರೂ ಮಕ್ಳು ಎದ್ರುಕೋಬೇಕು ಅಂದರೆ ನಾನೇ, ಅವರೇ ಹೇಳ್ತಾರೆ, ಯಾರ್ದಾದ್ರೂ ಒಬ್ರದ್ದು ಭಯ ಇರಬೇಕು ಅಂತ. ಏನಾದರೂ ಅವ್ರು ಏನಾದರೂ ಜೋರು ಮಾಡಿದ್ರೆ ನೋಡು ಮೇನೋ ಇವ್ರನ್ನೇನೋ ವಿಚಾರಿಸ್ಕೋ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಅವೆಲ್ಲ ಕ್ಯೂಟಾಗಿ ಚೆನ್ನಾಗಿರತ್ತಲ್ಲ. ನಾನೇನಾದರೂ ಏಯ್ ಅಂದರೆ ಸಾಕು, ಇಬ್ಬರು ಅಷ್ಟೇ ಭಯ ಪಡ್ತಾರೆ. ಮೋಹಿತ್ ಅಷ್ಟು ದೊಡ್ಡವನಾದರೂ ಈಗಲೂ ಎದ್ರುಕೊಂತಾನೆ, ಈಗಲೂ ಒಂಥರ ಕಣ್ಣಲ್ಲಿ ನೀರು ಬಿಟ್ಬಿಡ್ತಾನೆ ಬೈದ್ರೆ. ಸೊ ಹಂಗೆ ಮನೇಲಿ ಒಂಥರ ಚೆನ್ನಾಗಿರುತ್ತೆ. ಸೊ ಇಬ್ಬರು ಮಕ್ಕಳು, ನಾನು. ಈ ವೆಯ್ಟ್ ಲಾಸ್ ಆದ್ಮೇಲಂತೂ ನನಗಂತೂ ತುಂಬ ತುಂಬ ಖುಷಿ ಆಗ್ತಿದೆ. ಸ್ವಲ್ಪ ಫ್ಯಾಮಿಲಿ ಬಗ್ಗೆ ಹೇಳ್ತಾ ಇದ್ದೀನಿ, ಬೈಕೋಬೇಡಿ. ನನಗೂ ಕಂಟೆಂಟ್ ಏನಾದರೂ ಮಾತಾಡೋಕ್ಕಿರ್ಬೇಕಲ್ವಾ, ಹಾಗಾಗಿ ನನ್ನ ಬಗ್ಗೆ ಒಂದಷ್ಟು ಪರ್ಸ್ನಲ್ ಆಗಿ ಮಾತಾಡೋಣ ಅಂತ ಅಂದ್ಬಿಟ್ಟು.
ಇನ್ನು ಯುಗಾದಿಗೆ ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಏನಾದರೂ ಮಾಡಿ ಅಷ್ಟೊತ್ತಿಗೆ ಒಂದು 67 kgs ಆಗಿಬಿಡ್ಬೇಕು ಅಂದ್ಕೊಂಡಿದ್ದೀನಿ. ಈಗ ಮತ್ತೆ ಕಸ್ಟಮರ್ಸು ಸಂಡೇ ಬರ್ತಾಯಿದ್ರಲ್ವ, ಎಲ್ಲರೂ ಬಂದವರೆಲ್ಲ ಸುಮಾರು ಒಬ್ಬೊಬ್ರು ಹೆಂಗೆ ಅಂತಂದರೆ ಒಂದು 2-3 ತಿಂಗಳು ನೋಡೋದೇ ಇಲ್ಲ, ಅಪರೂಪಕ್ಕೆ ಹೊಲ್ಸ್ಕೊಂತಾರಲ್ವ ಅಂಥವ್ರು. ಇಲ್ಲ ಒಂದು 10 ದಿವಸ ನೋಡಿದ್ಮೇಲೆ ಒಂದು 15 ದಿವಸ ಏನು ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ, ಏನು ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ. ಆಮೇಲೆ ಮೊನ್ನೆ ಒಂದು ಕಸ್ಟಮರ್ ಬಂದಿದ್ದಾರೆ, ಅವರು ಬ್ಲೌಸ್ ಹಿಂಗೆ ಕೊಟ್ಬಿಟ್ಟು, ಅಕ್ಕ ಏನಕ್ಕ ಏನು ತೊಗೊತಾ ಇದೆಯಾ ಅಕ್ಕ, ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ, ನಾನು ಆ ಮನೇಲಿ ನೋಡಿದ್ದಕ್ಕೂ ಈ ಮನೇಲಿ ನೋಡಿದ್ದಕ್ಕೂ ಅದು ಗಜಾಂತರ ವ್ಯತ್ಯಾಸ ಆಗ್ಬಿಟ್ಟಿದ್ಯಾ, ಕಂಡುಹಿಡಿಯೋಕ್ಕೆ ಆಗಲ್ಲ ಅಕ್ಕ, ಅಷ್ಟು ಸಣ್ಣ ಆಗ್ಬಿಟ್ಟಿದೆ ಅಂತ. ನನಗಂತೂ ಒಳಗಡೆ ಬಟರ್ಫ್ಲೈ ಹೆಂಗೆ ಆರ್ತಾ ಇರುತ್ತೆ ಅಂದರೆ, ಅವರ ನಿಜವಾಗ್ಲೂನಾ ನಿಜವಾಗ್ಲೂನಾ ಅಂತ ಕೇಳ್ತಾ ಇರ್ತೀನಿ. ತುಂಬ ಜನ ತುಂಬ ನಿನ್ನೆ ಅಂತೂ ಅವ್ರು ಬಂದು, ಅಯ್ಯೋ ಸಣ್ಣ ಆಗ್ಬಿಟ್ಟಿದ್ಯಾ, ದೃಷ್ಟಿನೇ ಆಗೋಗುತ್ತೆ ನಿನಗೆ, ಎಲ್ಲ ಹಂಗೆ ಅಂತ ಇದ್ದಾರೆ, ಸಣ್ಣ ಆಗಿದ್ಯಾ ಸಣ್ಣ ಆಗಿದ್ಯಾ ಅಂತ ಎಲ್ಲ ಅಂತ ಇದ್ರು. ಸಖತ್ ಖುಷಿ ಆಗುತ್ತೆ. ಈ ವೆಯ್ಟ್ ಲಾಸ್ ನಾನು ಏನಕ್ಕೆ ಇಷ್ಟೊಂದು ಖುಷಿ ಪಡ್ತಾ ಇದ್ದೀನಿ ಅಂತಂದರೆ, ನೀವು ನೋಡಿದ್ರಲ್ವಾ ಮಾರ್ಚ್ 1 ಎಷ್ಟು ದಪ್ಪ ಇದ್ದೀನಿ ನಾನು. ನನಗೆ ನೋಡಿ ಒಳ್ಳೆ ಎಷ್ಟು ನಗ್ದಿದ್ದೀನಿ ಗೊತ್ತಾ ಫೋಟೋನ ನೋಡ್ಬಿಟ್ಟು. ಒಳ್ಳೆ ಹಿಪ್ಪೋಪೊಟಮಸ್ ನನ್ನ ಮಗ ಅಂತಾನೆ, ಇದು ದೊಡ್ಡ ಆಣೆ ಮರಿ, ಇದು ಆಣೆ ಮರಿ ಮಗಳು ಇಲ್ಲಿ ಪಕ್ಕದಲ್ಲಿರೋದು ಅಂತ. ಅದನ್ನ ಆ ಫೋಟೋಸ್ ನೋಡ್ಕೊಂಡೆ ಫ್ಯಾಮಿಲಿ ಫುಲ್ಲು ನಗ್ದಿದೀವಿ ನಾವು. ರೀ ನೋಡ್ರಿ ಎಷ್ಟೊಂದು ಡಿಫ್ರೆನ್ಸ್ ಇದೆ, ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ. ಸೊ ನನ್ನ ಹಸ್ಬೆಂಡ್ ಕೂಡ ಹೇಳ್ತಿದ್ರು, ಹ್ಞೂ ಮೈನು ಸಖತ್ ಇಂಚ್ ಲಾಸ್ ಆಗಿದ್ಯಾ ಸಖತ್. ಆದ್ರೆ ನನಗೆ ಎನ್ಕರೇಜ್ ಮಾಡೋದ್ರಲ್ಲಿ ನನ್ನ ಮಗ ನನ್ನ ಹಸ್ಬೆಂಡು ಕಣ್ರಿ, ನಿಜವಾಗ್ಲೂ ಹೇಳ್ತೀನಿ. ನಾನು ಏನು ಹೇಳಿದ್ರು ತಪ್ಪು ಹೇಳಿದ್ರು ಸರಿ ಹೇಳಿದ್ರು ಹ್ಞೂ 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 ಅಂತ ಇರ್ತಾರೆ ಪಾಪ ಅವರು. ಇನ್ನೊಂದು ಏನಂತಂದ್ರೆ ಇದನ್ನ ಹೇಳಲೇಬೇಕು, ನನಗೆ ಯಾರ ಹತ್ರ ಶೇರ್ ಮಾಡ್ಕೊಳಕ್ಕಾಗುತ್ತೆ ಹೇಳಿ? ಏನಾದರೂ ಖುಷಿ ವಿಷಯ ಆದರೂ ಕಷ್ಟ ವಿಷಯ ಆದರೂ ಏನಂದ್ರೆ ನನ್ನ ಹಸ್ಬೆಂಡ್ ಹತ್ರನೇ. ಅವರಂತೂ ನನಗೊಂಥರ ಬೆಸ್ಟ್, ವರ್ಲ್ಡಲ್ಲೇ the best friend ಅಂದ್ಕೊಳ್ಳಿ. ಯಾರ ಜೊತೆನೂ ನಾನು ಅಷ್ಟು ಮಾತಾಡಲ್ಲ, ಯಾರ ಜೊತೆನೂ ಅಷ್ಟು ಕ್ಲೋಸ್ ಆಗಿರಲ್ಲ. ಫಸ್ಟ್ ನನ್ನ ಹಸ್ಬೆಂಡೆ ಫಸ್ಟ್ ಕ್ಲೋಸ್ ಆಗಿರ್ತೀನಿ. ಏನಾದರೂ ಪ್ರತಿಯೊಂದು ರೀ ಇವತ್ತು ಈ ಥರ ಕಮೆಂಟ್ ಮಾಡಿದ್ರು ರೀ, ರೀ ಈ ಥರ ಅಂದಿದ್ರು ಕಂಡ್ರು, ಈ ಥರ ಚೆನ್ನಾಗಿದೆ ಅಂದಿದ್ರು ನೋಡ್ರಿ, ಈ ಥರ ಕಮ್ಮಿ ಆಗಿದ್ದಾರಂತೆ, ಪ್ರತಿಯೊಂದು ಶೇರ್ ಮಾಡ್ಕೊತಾ ಇರ್ತೀನ. ನನ್ನ ವೆಯ್ಟ್ ಬಗ್ಗೆ ಬೆಳಗ್ಗೆ ಎದ್ದಾಗ ತಕ್ಷಣ ರೀ ಇವತ್ತು 200 ಗ್ರಾಮ್ ಕಡಿಮೆ ಆಗಿದೆ ಅಂತ ಅವ್ರಿಗೆ ಎಷ್ಟು ಅಂತ ಕೇಳ್ತಾರೆ ಪಾಪ. ಅವ್ರು ಕೇಳ್ಬಿಟ್ಟು ಓ ಶುರು ಸ್ಟಾರ್ಟಿಂಗಲ್ಲಿ ನಾನೊಂದು ಎರಡು ಮಾತು ಹೇಳ್ತೀನಿ, ಶುರು ಮಾಡೋದ್ಲಪ್ಪ, ಹಾಂ ಹೇಳುವೇನು ಅಂತ ಹಿಂಗೆ ಅಂತಾರೆ ಯಾವಾಗ್ಲೂ. ನಾನು ಅವಾಗ ಸಡನ್ನಾಗಿ ಹೇಳ್ಬಿಡ್ತೀನಿ, ನಾನು ಔಟ್ಸೈಡ್ ಹೋಗಿ ಎಲ್ಲರ ಹತ್ರನೂ ಈ ಖುಷಿ ವಿಷಯ ಶೇರ್ ಮಾಡ್ಕೊಳಕ್ಕಾಗಲ್ಲ, ನೀನು ಒಬ್ಬನ ಹತ್ರನೇ ನಾನು ಶೇರ್ ಮಾಡ್ಕೊಳಕ್ಕಾಗೋದು, ನೀನು ಕೇಳಲೇಬೇಕು, ನೀನು ರಿಪ್ಲೈ ಮಾಡಲೇಬೇಕು ನನ್ಗಂದ್ರೆ ಹ್ಞೂ ಆಯಿತು ಆ ಥರ ಅಂತಿರ್ತಾರೆ. ಪ್ರತಿಯೊಂದು ಕಮೆಂಟ್ ಬಗ್ಗೆ ಹೇಳ್ತೀನಿ, ರೀ ಪಾಪ ನೋಡ್ರಿ ಇವ್ರು ಈ ಥರ ಅಂತ ಅವ್ರು ಹೇಳ್ತಾರೆ. ನೀನು ಯೋಚನೆ ಮಾಡಿ ರಿಪ್ಲೈ ಕೊಡು ಪಾಪ ಅವ್ರಿಗೆ, ನೀನು ಕೊಡೋ ರಿಪ್ಲೈಯಿಂದ ಅವ್ರಿಗೇನಾದರೂ ಒಂದು ಹೆಲ್ಪ್ ಆಗಬೇಕು, ಮೋಟಿವ್ ಆಗಬೇಕು, ಏನಾದರೂ ಡೌಟ್ಸ್ ಕೇಳಿದಾಗ ಆಮೇಲೆ ಪ್ರತಿ ಸಲ ಹೇಳ್ತಾ ಇರ್ತಾರೆ ಅವ್ರು, ನನ್ಗೆ ಪ್ರತಿ ಸಲ ಸಜೆಸ್ಟ್ ಮಾಡೋದು, ಮೇನು ನನ್ನಿಂದಾನೇ ಆಗ್ಬಿಟ್ಟಿದೆ, ನನ್ನಿಂದಾನೇ ಇದು ಮಾಡ್ಬಿಟ್ಟಿದ್ದೀನಿ ಅಂತ ಯಾವತ್ತೂ ಹೇಳಕ್ ಹೋಗ್ಬೇಡ, ನನಗೆ ಇದರಿಂದ ಹೆಲ್ಪ್ ಆಗಿದೆ, ಇದರಿಂದ ಸಪೋರ್ಟ್ ಆಗಿದೆ. ಯಾಕಂದ್ರೆ ಇಂಥ ಟೈಮಲ್ಲಿ ಅವ್ರು ಹೇಳಿರೋದನ್ನ ಹೇಳ್ಬೇಕು, ಮನೆಯವ್ರ ಸಪೋರ್ಟ್ ಎಷ್ಟಿದೆ, ಅವರು ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಎಷ್ಟೊಂದು ಇದಿಟ್ಕೊಂಡಿದ್ದಾರೆ ಅಂತ. ಯಾಕಂತಂದ್ರೆ ಅವ್ರು ಕೂಡ ಅಂತಾರೆ, ನೀನ್ ಎಲ್ಲಿಂದ ಹಿಡ್ದೋ ಗೊತ್ತಿಲ್ಲ, ಈ ಕಂಟೆಂಟ್ ಮಾತ್ರ ಸೂಪರ್ ಆಗಿ ಹಿಡ್ದಿದ್ಯಾ ಅಂತ ಅಂತಾರೆ. ಸೊ ಅವ್ರು ಯಾವಾಗ್ಲೂ ಹೇಳ್ತಾರೆ, ಇದು ಬೇರೆ ಬೇರೆ ಅಂದ್ರೆ ಏನೋ ಒಂಥರ ಪರವಾಗಿಲ್ಲ ಮೇನು, ಇದು ಆರೋಗ್ಯದ್ದು, ಸೊ ಹಂಗಾಗಿ ನೀನು ಮಾತಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾತಾಡಿದ್ರ ಬಗ್ಗೆ, ಆದಷ್ಟು ಹಿಂದೆ ಮುಂದೆ ಯೋಚನೆ ಮಾಡಿ, ನಿನಗೆ ಗೊತ್ತಿದ್ರೆ ಮಾತ್ರ ಹೇಳು, ಗೊತ್ತಿಲ್ದಿರ ಏನೇನೋ ಹೇಳಕ್ ಹೋಗ್ಬಿಡ್ಬೇಡ ಅಂತ ಹೇಳ್ತಾ ಇರ್ತಾರೆ. ಅವ್ರು ಪ್ರತಿ ಸಲ ಹೇಳೋದು, ನಾನೇ ಡಾಕ್ಟ್ರು ಅಂತ ಹೇಳಕ್ ಹೋಗ್ಬೇಡ, ಇದರಿಂದ ನನ್ಗೆ ಹೆಲ್ಪ್ ಆಗಿದೆ, ಇದರಿಂದ ನನ್ಗೆ ರಿಸಲ್ಟ್ ಸಿಕ್ಕಿದೆ, ಸೊ ಹಂಗಾಗಿ ನಿಮಗೂ ಕೂಡ ಸಿಗ್ಬೋದು, ಟ್ರೈ ಮಾಡಿ ನೋಡಿ ಅಂತ ಹೇಳು ಅಂತ ಹೇಳ್ತಾ ಇರ್ತಾರೆ. ಯಾಕಂದ್ರೆ ವಿಡಿಯೋ ಎಡಿಟ್ ಮಾಡ್ಬೇಕಾದೆಲ್ಲ ಕೇಳಿಸ್ಕೊಂತ ಇರ್ತಾರಲ್ವಾ, ಸೊ ನಾನು ಏನಾದ್ರೂ ಮಿಸ್ಟೇಕ್ಸ್ ಮಾಡಿದ್ರೆ ಈ ತರ ಹೇಳೋದಕ್ಕಿಂತ ಈ ತರ ಹೇಳು ಅಂತ ಸಪೋರ್ಟ್ ಮಾಡ್ತಾ ಇರ್ತಾರೆ. ನನ್ನ ಮಕ್ಕಳು ಅದ್ ಪಕ್ಕದಲ್ಲೇ ಕೂತಿದ್ರು ಕೂಡ ತುಟಿಕ್ ಪಿಟಿಕ್ ಅನ್ನಲ್ಲ, ಗೊತ್ತು ಅವ್ರಿಗೆ, ಸುಮಾರು ವರ್ಷದಿಂದ ವಿಡಿಯೋ ಎಡಿಟ್ ಮಾಡ್ತೀನಲ್ವಾ, ಸೊ ಹಂಗಾಗಿ ಅವರು ಕೂಡ ಇದ್ ಮಾಡ್ಕೊಂತಾರೆ. ಇನ್ನೇನ್ ಹತ್ರ ಹತ್ರ 20K ಹತ್ರ ಇದೀವಿ ಸ್ನೇಹಿತರೆ ನಾವು ಕೂಡ. ಮೇ ಬಿ ನಾಳೆ ಆಗ್ಬಿಡ್ಬೋದು 20. ನೀವು ಈ ವಿಡಿಯೋ ನೋಡ್ತಾ ಇರೋಷ್ಟ್ರೊಳಗೆ ಮೇ ಬಿ ಆಗಿರ್ಬೋದು, ಆಗ್ದೇನೂ ಇರಬಹುದು. ಇನ್ನೊಂದು 30 ಜನ ಸಬ್ಸ್ಕ್ರೈಬರ್ಸ್ ಏನೋ ಬೇಕು 20,000 ಸಬ್ಸ್ಕ್ರೈಬರ್ಸ್ಗೆ ಆಗೋಣ, ಆರಾಮ್ಸೆ ಆಗೋಣ, ಹೋಗೋಣ. ನನ್ಗಂತೂ ಖುಷಿ ಇದೆ ನನ್ನ ಯೂಟ್ಯೂಬ್ ಚಾನಲ್ ಇಷ್ಟೊಂದು ಚೆನ್ನಾಗಿ ರನ್ ಆಗ್ತಾ ಇರೋದಕ್ಕೆ. ನಾನು ಯಾವಾಗ್ಲೂ ಹೇಳ್ತೀನಲ್ಲ, ಒಂದ್ ಜಮಾನ್ದಲ್ಲಿ 100 ವ್ಯೂಸ್ ಬಂದ್ರೇನೆ ಎಷ್ಟೋ ಖುಷಿ ಪಡೋಳು. ಈಗ ನನಗೆ ಸಖತ್ತಾಗಿ ಓಡ್ತಾ ಇದೆ. ಒಂದು 2000 3000 ಆದ್ರೂ ಬಂದೇ ಬರುತ್ತೆ. 2000 ಅಂತೂ ಪಕ್ಕಾ ವ್ಯೂಸ್ ಬರುತ್ತೆ. I am so happy for that vlogs. ತುಂಬ ಖುಷಿ ಆಗುತ್ತೆ. ಹೇಳ್ತಾ ಇದ್ರೆ ಹೇಳ್ತಾ ಇರ್ಬೇಕು ಅನ್ಸುತ್ತೆ. ಕೇಳೋ ಪೇಷನ್ಸ್ ನಿಮ್ಗಿರ್ಬೇಕಲ್ಲ, ಪಿಟೀಲ್ ಕುಯ್ತಾ ಇದ್ದಾರೆ ಇವರು ಅನ್ಕೋಬಾರ್ದಲ್ವಾ. ಸೊ ಹಂಗಾಗಿ ಕೆಲವೊಂದು ಹ್ಯಾಪಿ ವಿಷಯಗಳನ್ನ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ ಅಷ್ಟೇ. ರೋಡ್ ಪಕ್ಕದಲ್ಲೇ ಇರುತ್ತಾ ಮನೆ, ನೋಡಿ ಕಿರ್ಚಾಡ್ತಾ ಇರ್ತಾರೆ, ಸ್ವಲ್ಪ ಮಾತಾಡೋಕ್ಕೂ ಡಿಸ್ಟರ್ಬ್ ಆಗ್ಬಿಡುತ್ತೆ ಟೈಮ್ ಇದ್ದಾಗ. ಸೊ ಇವತ್ತು ಡಯಟ್ ಟಿಪ್ಸ್ ಏನೂ ಕೊಟ್ಟಿಲ್ಲ ಅಂತ ಬೈಕೋಬೇಡಿ. ನನ್ಗೆ ಹಾಗೆ ಸ್ವಲ್ಪ ಶೇರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ನನ್ನ ಬಗ್ಗೆ ಒಂಚೂರು ತಿಳಿದಂಗಿರುತ್ತೆ ಅಂತ ಅಂದ್ಬಿಟ್ಟು. ಇನ್ನೊಂದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವಾ, ಯಾವಾಗಾದ್ರೂ ಡಯಟ್ ಬ್ಲಾಗ್ಸ್ ಬಂದಿಲ್ಲ ಅಂದ್ರೆ ದಯವಿಟ್ಟು ಬೈಕೋಬೇಡಿ. ನಾನು ಡಯಟ್ ಒಂದೇ ಮಾಡಿದ್ರೆ ನಿಜವಾಗ್ಲೂ ಡೈಲಿ ಡಯಟ್ ಬಗ್ಗೆ ಇನ್ನಷ್ಟು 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 ಹೇಳ್ಬೋದು. ನಾನು ಮೇಯ್ನ್ ಸ್ಟಿಚಿಂಗ್ ಮಾಡ್ತಾ ಇರ್ತೀನಲ್ವಾ, ಸೊ ಹಂಗಾಗಿ ಮೇ ಬಿ ಸ್ಟಿಚಿಂಗಲ್ಲಿ ಬ್ಯುಸಿ ಇದ್ದಾಗ ಆ ಕಡೆನೇ ನಾನು ಫಸ್ಟ್ ಪ್ರಿಯಾರಿಟಿ ಕೊಡಬೇಕು ಅಲ್ವಾ. ಸೊ ಹಂಗಾಗಿ ಮತ್ತೆ ಯಾಕಂತಂದ್ರೆ ಕಸ್ಟಮರ್ಸು ಇದು ಮಾಡ್ಕೋಬಾರ್ದು. ನನ್ನ ಕಸ್ಟಮರ್ಸ್ ಅಂತೂ ಪಾಪ ಎಷ್ಟು ಒಳ್ಳೆಯವರು ಅಂದರೆ, ಅಕ್ಕ ಬುಧವಾರ ಕೊಡು ಅಂತಾರೆ, ಬುಧವಾರ ಕೊಡೋಕ್ಕಾಗಿಲ್ಲ ಅಂತಂದ್ರೆ ಪರವಾಗಿಲ್ಲ ಗುರುವಾರ ಕೊಡಕ್ಕ ಅಂತಂತಾರೆ. ಅರ್ಜೆಂಟ್ ಇದ್ರೆ ಮಾತ್ರ ಪದೇ ಪದೇ ಹೇಳ್ತಾರೆ, ಅಕ್ಕ ಮಸ್ಟ್ ಅಂಡ್ should ಬೇಕೇ ಬೇಕು ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ತುಂಬ ಒಳ್ಳೆ ಕಸ್ಟಮರ್ಸು, ತುಂಬ ಒಳ್ಳೆ ಸಬ್ಸ್ಕ್ರೈಬರ್ಸು, ತುಂಬ ಒಳ್ಳೆ ನಾನು ಒಂಥರ ಹ್ಯಾಪಿ ಹ್ಯಾಪಿಯಾಗಿ ಚೆನ್ನಾಗಿ ಓಡ್ತಾ ಇದೆ. ಇವತ್ತು ಫುಲ್ ಜೋಶಲ್ಲಿ ಹ್ಯಾಪಿಯಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಮೇಯ್ನ್ ಏನಪ್ಪ ಅಂತಂದರೆ ಮನೇಲೆಲ್ಲ ಆರಾಮಾಗಿ ಹುಷಾರಾದ್ರಲ್ವಾ, ಆರಾಮಾಗಿದ್ದೀವಿ. ಸೊ ಈಗ ವಾಕಿಂಗ್ ಹೋಗಿ ಬಂದು ಆರಾಮಾಗಿ ಬೇಗ ಮಲಗಬೇಕು. ಇವತ್ತು ಬೇಗ ಎದ್ದೇಳೋದ್ನಲ್ವಾ, ಮಗ ಕೂಡ ಪಾಪ ನೈಟೆಲ್ಲ ನಿದ್ದೆ ಮಾಡಿಲ್ಲ ಅಂತ ಸ್ವಲ್ಪ ಅವನು ಕೂಡ ಮಲ್ಕೊಳ್ಳಿ, ಎಲ್ಲ ಬೇಗ ಮಲಗಿಸ್ಬಿಟ್ಟು ನಾನು ಕೂಡ. ಆ್ಯಂಡ್ ಇನ್ನೊಂದು ವಿಷಯ, ಮಕ್ಕಳಿಗೆ ನೀವು ಕೂಡ ಈ ಒಂದು ಅಭ್ಯಾಸ ರೂಢಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ ಅಂತಂದರೆ, ಸ್ಟೋರಿ ಬುಕ್ಸು ತಂದಿದ್ದೀನಲ್ವಾ, ಸೊ ನಾವು ಯಾವಾಗಲೂ ಅಷ್ಟೇ ಅವ್ರ ಜೊತೆ ಕನೆಕ್ಟ್ ಚೆನ್ನಾಗಿರುತ್ತೆ. ನಾನು ಸ್ಟೋರಿ ಓದಿ ಹೇಳೋದಕ್ಕೆ ಎಷ್ಟು ಇಷ್ಟಪಡ್ತಾರೋ ಇಬ್ಬರು. ನಾನು ಒಂದು 2-3 ಸ್ಟೋರೀಸ್ ಹೇಳಿ ಸ್ಟಾಪ್ ಮಾಡಿದ್ರು ಕೂಡ, ಅಮ್ಮ ಪ್ಲೀಸ್ ಇನ್ನೊಂದು ಸ್ಟೋರಿ ಓದಮ್ಮ, ಅಮ್ಮ ಪ್ಲೀಸ್ ಇನ್ನೊಂದು ಸ್ಟೋರಿ ಓದಮ್ಮ ಅಂತಾರೆ. ಅವರು ಚಿಂಟು ಟಿವಿಯಲ್ಲಿ ನೋಡ್ತಾ ಇರ್ತಾರೆ, ಯೂಟ್ಯೂಬ್ ಕನೆಕ್ಟ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ, ಪ್ರತಿಯೊಂದು ಸ್ಟೋರಿ ನೋಡ್ತಾ ಇರ್ತಾರೆ. ಬಟ್ ಅಮ್ಮ ಹೇಳೋ ಸ್ಟೋರಿ ಸ್ಪೆಷಲ್ ಇದೆ ಅಲ್ವಾ, ತುಂಬ ಇಷ್ಟ ಆಗುತ್ತೆ ನನಗೂ. ಓದ್ತಾ ಓದ್ತಾ ಅವ್ರಿಗೆ ಹೇಳ್ತಾ ಹೇಳ್ತಾ ನಿದ್ದೆ. ನನಗೆ ಆದಷ್ಟು ಮನಸ್ಸಲ್ಲಿ ಓದ್ಕೊಂಡ್ರೆ ನನಗೆ ಖುಷಿ ಕೊಡುತ್ತೆ. ಬಟ್ ನನ್ನ ಮಕ್ಳು ಕೇಳ್ತಾ ಇರ್ತಾರೆ ಯಾವಾಗಲೂ, ಅಮ್ಮ ಪ್ಲೀಸ್ ಅಮ್ಮ ಇನ್ನೊಂದು ಸ್ಟೋರಿ. 4 ಓದಿದ್ರು ಕೂಡ ತೇಜುಮ್ಮ ಪಕ್ಕದಲ್ಲಿ ಕುತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ, ಮೋಹಿತು ಅಷ್ಟೇ, ಅಮ್ಮ ಇನ್ನೊಂದು ಓದಮ್ಮ ಚೆನ್ನಾಗಿದೆ ಅಂತ. ಸೊ ನೀವು ಕೂಡ ಆ ಥರದ್ದು ರೂಢಿ ಮಾಡ್ಕೊಳ್ಳಿ. ಅದು ನಿಮ್ಮ ಮಲಗಬೇಕಾದ್ರೆ ಸ್ವಲ್ಪ ಸ್ಕ್ರೀನಿಂದ, ಮೊಬೈಲ್ ಸ್ಕ್ರೀನಿಂದ ದೂರ ಇದ್ದರೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ಒಂದು 10 ನಿಮಿಷ ಬುಕ್ ಓದಿ, ಮೈಂಡ್ ಅಂತೂ ಸೂಪರ್ ಸೂಪರ್ ಆಗಿರುತ್ತೆ. ಒಂಥರ ಮನಸ್ಸು, ನಾವು ಒಂದು ಕತೆ ಓದ್ತಾ ಇದ್ರೆ ನಮ್ಮ ಮುಂದೆ ಆ ಒಂದು ಸ್ಟೋರಿ ಓಡ್ತಾ ಇರುತ್ತೆ. ಒಂದು ರಾಜ ಇದ್ದ ಅಂದರೆ ರಾಜ ಕಾಣಿಸ್ತಾನೆ, ಒಂದು ಮರದ ಕೆಳಗಡೆ ಹಿಂಗಿತ್ತು, ಆ ಥರ ಪ್ರತಿಬಿಂಬಗಳು ಬರ್ತಾ ಇರುತ್ತೆ. ಒಂಥರ ಸ್ಟೋರಿ ಓದೋದು, ಸ್ಟೋರಿ ಕೇಳಿಸ್ಕೊಳ್ಳೋದು ತುಂಬ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಓಕೆನಾ? ತುಂಬ ಲೆಂತಿ ಆಗೋಯ್ತು. ಯಾರೆಲ್ಲ ಕೇಳಿಸ್ಕೊಂಡಿದ್ರು ಏನಾದರೂ ಅನ್ಸಿದ್ರೆ ಒಂಚೂರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ದಯವಿಟ್ಟು ಬೈಕೋಬೇಡಿ ಏನೇನೋ ಮಾತಾಡ್ಬಿಟ್ಟಿದ್ದೀನಿ ಅಂತ, ಓಕೆನಾ? ನಾಳಿನ ಡಯಟ್ ವ್ಲಾಗಲ್ಲಿ ಸಿಗ್ತೀನಿ. Okay, thank you for watching, bye.